ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಮನೆಯಲ್ಲಿರುವ ಎಲ್ಲ ತರಕಾರಿನ ಸೇರಿಸಿ ನಾನೊಂದು ಸೂಪರಾಗಿರುವ ಫ್ರೈಡ್ ರೈಸ್ ಮಾಡಿದ್ದೇನೆ. ಇದಕ್ಕೆ ಕ್ಯಾಬೇಜ್, ಈರುಳ್ಳಿ ಲೀವ್ಸ್, ಆಮೇಲೆ ಆಲೂಗಡ್ಡೆ, ಕ್ಯಾರೆಟ್, ಹೀಗೆ ಇತ್ಯಾದಿ ಇತ್ಯಾದಿ ತರಕಾರಿಗಳನ್ನೆಲ್ಲ ಹಾಕಿ ನಾನು ಇಲ್ಲೊಂದು ಸೂಪರಾಗಿರುವ ಫ್ರೈಡ್ ರೈಸ್ ಮಾಡಿದ್ದೀನಿ. ಅದನ್ನು ನಾವು ಹೇಗೆ ಮಾಡೋದು ಅಂತೆಲ್ಲ ನೋಡಿ ಬರುವ. ಹಾಗೆ ಫ್ರೈಡ್ ರೈಸಿಗೆ ಒಂದು ಬೇಳೆ ತವ್ವ ಮಾಡಿದೆ. ಫ್ರೈಡ್ ರೈಸಿಗೆ ಒಳ್ಳೆ ಕಾಂಬಿನೇಷನ್ ಅಂದರೆ ಬೇಳೆ ತವ್ವ ಅಲ್ವಾ. ಹಾಗೆ ಒಣಮೆಣಸು ಹಾಕಿ ಒಂದು ಸೂಪರಾಗಿರುವ ಬೇಳೆ ತವ್ವ ಜೊತೆ ಇವತ್ತಿನ ಫ್ರೈಡ್ ರೈಸು. ನಮ್ಮ ಬೇಳೆ ತವ್ವ ಕೂಡ ರೆಡಿ ಆಯಿತು. ಕೊನೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ರೈಸಿಗೆ ತಗೊಂಡಿರೋದು ನೋಡಿ, ಬೇಯಿಸಿಟ್ಟ ಅನ್ನ. ಇದು ಜೀರಾ ರೈಸಿಂದ ಮಾಡಿರುವಂತಹ ಅನ್ನ. ಅನ್ನ ಬೇಯುವಾಗ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಹಾಗೆ ಒಂದು ಕಪ್ಪು ಈರುಳ್ಳಿ ಎಲೆ, ಒಂದು ಕಪ್ಪು ಕ್ಯಾಬೇಜ್, ಒಂದು ಆಲೂಗೆಡ್ಡೆ, ಒಂದು ಮೀಡಿಯಮ್ ಸೈಜ್ ಕ್ಯಾರೆಟ್, ಒಂದು ಸಣ್ಣ ಕಪ್ ಬಟಾಣಿ ಬೇಯಿಸಿರೋದು, ಒಂದು ಸಣ್ಣ ಪೀಸ್ ಶುಂಠಿ ಕಟ್ ಮಾಡಿ ಇಟ್ಟಿದ್ದೇನೆ, ಒಂದು ಏಳೆಂಟು ಹಸಿಮೆಣಸಿನಕಾಯಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಅರ್ಧ ನಿಂಬೆಹಣ್ಣು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇಲ್ಲಿ ಆಲ್ರೆಡಿ ಶುಂಠಿ ತಗೊಂಡಿದ್ದೇನೆ. ಆಮೇಲೆ ಒಂದು ಒಂದು ಕಾಲು ಸ್ಪೂನಷ್ಟು ಸಾಯ್ ಸಾಸ್. ಇವಾಗ ನಾನು ಫ್ರೈಡ್ ರೈಸ್ ಮಾಡೋ ತೋರಿಸ್ತೀನಿ. ಹಾಗೆ ಇಲ್ಲಿ ಅರಿಶಿನ powder, chilli powder, Kashmir chilli powder ಇದು, ಉಪ್ಪು, ಕರಿಮೆಣಸು ಕಾಳಿನ ಪೌಡರ್ ಇಷ್ಟು ಇಲ್ಲಿ ತಗೊಂಡಿದ್ದೇನೆ ನಾನು. ಬಾಣಲಿ ಬಿಸಿಯಾಗಿದೆ, ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ, ಎರಡು ಅಥವಾ ಎರಡೂವರೆ ಸ್ಪೂನು. ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ, ಇದಕ್ಕಿಂತ ಜಾಸ್ತಿ ಹಾಕ್ಲಿಕ್ಕೆ ಹೋಗೋದಿರೋದು ಒಳ್ಳೆಯದು. ಎಣ್ಣೆ ಬಿಸಿಯಾಗಿದೆ, ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಹಾಕ್ತಾಯಿದ್ದೀನಿ. ಹಾಗೆ ಶುಂಠಿ, ಆಲೂಗಡ್ಡೆ, ಹಾಗೆ ಕ್ಯಾರೆಟ್ ಕೂಡ ಹಾಕ್ತಾಯಿದ್ದೀನಿ. ಒಂದೆರಡು ನಿಮಿಷ ಇದನ್ನು ಫ್ರೈ ಮಾಡಬೇಕು. ಹಾಗೆ ಕ್ಯಾಬೇಜ್, ಹಾಗೆ ಬಟಾಣಿ, ಹಸಿ ಬಟಾಣಿ ಇಲ್ಲ ಅಂದರೆ ಬೇಯಿಸಿರೋ ಬಟಾಣಿ ಕೂಡ ಹಾಕ್ಬೋದು. ತುಂಬ ಅದನ್ನು ಸರಿಯಾಗಿ ಬೇಯಿಸಬೇಕು. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಒಂದು ಅರ್ಧ ಸ್ಪೂನ್, ರುಚಿಗೆ ತಕ್ಕ ಉಪ್ಪು, ಸ್ವಲ್ಪ ಉಪ್ಪು ಅನ್ನಕ್ಕೆ ಹಾಕಿದ್ದೀವಿ. ಮೂರು ನಾಲ್ಕು ಪಿಂಚಿ ಪೆಪ್ಪರ್ ಪುಡಿ, ಅಷ್ಟೇ ಅರಿಶಿನ, ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಒಣಮೆಣಸಿನ ಪುಡಿ. ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಹಸಿಮೆಣಸಿನಕಾಯಿ ಎಲ್ಲ ಖಾರ ಎಲ್ಲ ಇದೆ. ಈರುಳ್ಳಿ ಎಲೆ ಅಥವಾ ಆನಿಯನ್ ಲೀವ್ಸ್ ಹಾಕಿ, ಕೊನೆಯಲ್ಲಿ ಹಾಕಬೇಕಾಗಿರೋದು. ಈಗ ಒಂದು ಅಥವಾ ಒಂದು ಕಾಲು ಸ್ಪೂನು ಸೋಯಾ ಸಾಸ್ ಹಾಕ್ಕೊಳ್ಳಿ. ಈಗ ಬಿಡಿ ಬಿಡಿಯಾಗಿರುವ ಅನ್ನನ ಸೇರಿಸಿ, ಒಂದೇ ಸಲ ಹಾಕ್ಲಿಕ್ಕೆ ಹೋಗ್ಬೇಡಿ. ನೋಡಿ, ಈ ಥರ ಸ್ವಲ್ಪ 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 ಹಾಕಿ ಚೆನ್ನಾಗಿ ಕಲಸಿ. ಹಾಗೆ ನಮ್ಮ ಸೂಪರಾಗಿರುವ veg fried rice ready ಆಯಿತು. ಇವಾಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕು. ಅದು ನಿಮಗೆ ಹಾಕಲೇಬೇಕು ಅಂತ ಇಲ್ಲ, ಬೇಕಾದರೆ ಮಾತ್ರ ಹಾಕ್ಕೊಳ್ಳಿ, ಹಾಕಿದರೆ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಫ್ರೈಡ್ ರೈಸ್ ರೆಡಿ ಆಯಿತು. ಹಾಗೆ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಅಡುಗೆಯೊಂದಿಗೆ ನಾನು ಬರ್ತೀನಿ. ಎಲ್ರಿಗೂ ಟಾಟಾ, ಬಾಯ್, ಸಿ you.